ಯಾಕಂದ್ರೆ ಸರ್ಕಾರ ಕೂಡ ಆ ಸಂದರ್ಭದಲ್ಲಿ ಅದೇ ರೀತಿ ಸ್ಪಂದಿಸಿದ್ರು. ಸ್ಪಂದಿಸಿ ಏನು ಹಿಂದುಳಿದಿರ್ತಕ್ಕಂಥ ಗೊಲ್ಲರಟ್ಟಿಗಳ ಒಂದು ಅಭಿವೃದ್ಧಿಗೆ ಕೈ ಜೋಡಿಸಿದ್ರು. ರಸ್ತೆಗಳಿರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಶಾಲೆ ಇರ್ಬೋದು, ದೇವಸ್ಥಾನ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಸರ್ಕಾರದ ಒಂದು ಸಹಕಾರದಿಂದ ಇವೆಲ್ಲ ಅಭಿವೃದ್ಧಿ ಸಾಧ್ಯ ಆಯ್ತು ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಹೆಚ್ಚು ನಾವು ಈ ಒಂದು ಸಮುದಾಯಕ್ಕೆ ಶೈಕ್ಷಣಿಕ, ಆರ್ಥಿಕ ಒಂದು ಬದ್ಧತೆಯನ್ನು ಕೊಡಬೇಕು ಅಂತ ಹೇಳಿದ್ರೆ ಪ್ರಪ್ರಥಮವಾಗಿ ಏನು ಗೊಲ್ಲರಟ್ಟಿಗಳಿದಾವೆ, ಗೊಲ್ಲರಟ್ಟಿಗಳು ಕಂದಾಯ ಗ್ರಾಮಗಳಾಗಬೇಕು. ಕಂದಾಯ ಗ್ರಾಮಗಳ ಆದಾಗ ಮಾತ್ರ ನಿಜಕ್ಕೂ ಕೂಡ ಅಲ್ಲಿ ವಾಸಿಸ್ತಕ್ಕಂಥ ರೈತರು ಇರ್ಬೋದು, ಬುಡಕಟ್ಟಿನ ಸಮಾಜದವ್ರು ಇರ್ಬೋದು, ಅವರೆಲ್ಲರೂ ಕೂಡ ತಾವು ಇರ್ತಕ್ಕಂಥ ನಿಲುವು, ತಾವು ಇರ್ತಕ್ಕಂಥ ನೆಲೆಯ ಮೇಲೆ ಹಕ್ಕು ಸಿಗ್ತಕ್ಕಂಥ, ಅವ್ರ ಹಕ್ಕು ಪ್ರತಿಪಾದಿಸ್ತಕ್ಕಂಥ ಒಂದು ಅವಕಾಶ ಆಗುತ್ತೆ. ಅದರಿಂದ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಸಿರಾ ತಾಲೂಕು ಒಂದರಲ್ಲೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಗೊಲ್ಲರಟ್ಟಿಗಳಿದಾವೆ ಎಲ್ಲಾ ಗೊಲ್ಲರಟ್ಟಿಗಳನ್ನು ಗುರುತಿಸಿ ಕಂದಾಯ ಗ್ರಾಮಗಳನ್ನಾಗಿ ಯಾವಾಗ ಪರಿವರ್ತನೆ ಮಾಡ್ತಾರೆ, ನಿಜಕ್ಕೂ ಕೂಡ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯ ಅಂತ ನಾವೇನ್ ಹೇಳ್ತೀವಿ, ಆ ಸಾಮಾಜಿಕ ನ್ಯಾಯ ಅವತ್ತು ದಕ್ಕಂಗಾಗುತ್ತೆ. ಅವತ್ತು ಜೊತೆಯಲ್ಲಿ ಕಾಡುಗೊಲ್ಲ ಸಮುದಾಯದ ಒಂದು ಬೇಡಿಕೆ ಪರಿಶಿಷ್ಟ ಪಂಗಡಕ್ಕೆ ನಮ್ಮನ್ನ ಸೇರಿಸಬೇಕು ಅಂತಕ್ಕಂಥದ್ದು. ಇವತ್ತು ನಿಜಕ್ಕೂ ಕೂಡ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಸಮುದಾಯ ಪರಿಶಿಷ್ಟ ಪಂಗಡದಿಂದ ವಂಚಿತವಾಗಿದೆ ಅಂತ ಹೇಳಿದ್ರೆ ಅದು ಕಾಡುಗೊಲ್ಲ ಸಮುದಾಯ. ಯಾಕಂತ ಹೇಳಿದ್ರೆ ನಾವು ಹಿಂದಿನಿಂದ ನಡೆದುಕೊಂಡು ಬಂದಿರತಕ್ಕಂಥ ಅವರು ಸಮುದಾಯ ಒಂದು ಕಾರ್ಯವೈಖರಿಗಳು, ನಡೆಗಳು ಎಲ್ಲ ನೋಡಿದಾಗ ಒಂದು ಬುಡಕಟ್ಟಿನ ಸಮುದಾಯ ಹೇಗೆ ಜೀವನ ಮಾಡುತ್ತೆ ಆ ರೀತಿಯಲ್ಲಿ ಹಿಂದಿನಿಂದ ಕೂಡ ಪಾರಂಪರಿಕವಾಗಿ ಜೀವನ ಮಾಡಿ ಆಧ್ಯಾತ್ಮಿಕ ನಿಲುವುಗಳಿಗೆ ಬದ್ಧವಾಗಿ ಜೀವನವನ್ನು ಸಾಗಿಸಿರ್ತಕ್ಕಂಥ ಒಂದು ಸಮುದಾಯ.
ಪೂಜಾರಪ್ಪ ಈ ಕಡೆ.